ಇವತ್ತು ಎರಡನೇ ಕ್ಯಾಬಿನೆಟ್ ಮೀಟಿಂಗು ಕ್ಯಾಬಿನೆಟ್ ಸಬ್ ಕಮಿಟಿನ ನಡೆಸಿದ್ದೇವೆ ಈಗಾಗಲೇ ಮೈಕಲ್ ಕುನ್ನಾರ್ ಅವರು ಜಸ್ಟಿಸ್ ಜಾನ್ ಮೈಕಲ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ ನಾವು ಬರೀ ರಿವ್ಯೂ ಮಾಡ್ತಾ ಇದ್ದೀವಿ ಏನೇನು ಪ್ರೋಗ್ರೆಸ್ ಅಂತ ರಿವ್ಯೂ ಮಾತ್ರ ಮಾಡ್ತಾ ಇದ್ದೀವಿ ಮಿಕ್ಕಿದ್ದು ಆಫೀಸರ್ಸ್ಗೆ ಅವರು ಏನೇನು ರೆಕಮೆಂಡೇಶನ್ ಮಾಡಿದ್ದಾರೆ ಅದ್ರ ಪ್ರಕಾರ ಅವರು ಸಂಪೂರ್ಣವಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇವೆ ಯಾರ ಮೇಲೆ ಏನ್ ಹೇಳಿದ್ದಾರೆ ಏನ್ ಕಣ್ಣು ಹಿಡಿದಿದ್ದಾರೆ ಅದ್ರ ಮೇಲೆ ಕಾನೂನಂತೆ ನೀವು ಕ್ರಮ ಕೈಗೊಳ್ಳಿ ಅಂತ ಆಫೀಸರ್ಸ್ಗೆ ಒಂದು ಆಥರೈಸೇಷನ್ ಸೊ ಅವ್ರು ಯಾರ ಮೇಲೆ ಬೇಕಾದ್ರೂ ಅವ್ರಿಗೇನು ಈ ರಿಪೋರ್ಟ್ಸ್ ಅಲ್ಲಿ ಏನಿದೆ ಅದ್ರ ಮೇಲೆ ಏನ್ ಕಂಡು ಹಿಡಿದಾರೆ ಅದನ್ನ ಕೊಡಬೇಕು ಒಂದ್ ಕಡೆ ಅವ್ರಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕೆಲವು ಎನ್ಕ್ವೈರೀಸ್ ಅಫಿಶಿಯಲ್ಸ್ ಮೇಲೂ ಕೂಡ ಆಗ್ತದೆ ಪ್ರೊಸೀಜರ್ ಆಗ್ತದೆ ಕೆಲವು ಕ್ರಿಮಿನಲ್ ಮಾಡಬೇಕು ಅಂತ ಕೂಡ ಜಸ್ಟಿಸ್ ಕುನ್ನ ಅವರು ಅವ್ರ ಫೈಂಡಿಂಗ್ಸ್ ಅಲ್ಲಿ ಹೇಳಿದ್ದಾರೆ ಅದು ಕೂಡ ಅದ್ರ ಕಡೆ ಪ್ರೊಸೀಜರ್ ಸಪ್ರೇಟ್ ಆಗ್ತದೆ ಒಂದಾಗ್ತದೋ ಆಗ್ತದೋ ಎರಡು ಆಗ್ತದೋ ಐವತ್ತು ಆಗ್ತದೋ ನೂರಾಗ್ತದೋ ಎಷ್ಟು ಬೇಕಾದ್ರೂ ಅವರು ಅವ್ರ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಏನು ಅವರು ಕಂಡು ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ವಿ ಹ್ಯಾವ್ ಅಕ್ಸೆಪ್ಟೆಡ್ ದಿ ರಿಪೋರ್ಟ್ ಇನ್ಕಲೂಡಿಂಗ್ ಎಫ್ ಐಆರ್ ನೋ ವಾಟ್ ಈಸ್ ವಾಟ್ ಎವರ್ ದೇ ವಾಟ್ ಲೀಗಲಿ ವಾಟ್ ಎವರ್ ಇಸ್ ದೇರ್ ಎಫಿಆರ್ ಓ ಇನ್ನೊಂದು ಏನೋ ಡಿಸ್ಸಿಪ್ಲಿನ್ ರಿಯಾಕ್ಷನ್ ಓ ಏನ್ ಬೇಕು ಅದನ್ನ ಅವರು ಏನು ಬೇಕಾದ್ರು ಆ ನಮ್ಮ ಫಾರ್ ಎಕ್ಸಾಂಪಲ್ ಒಂದು ಆಕ್ಸಿಜನ್ ಆಕ್ಸಿಜನ್ ಸಂಬಂಧಪಟ್ಟಂತೆ ಈಗ ತಾನೇ ನಮ್ಮ ಮಿನಿಸ್ಟರ್ ಹೇಳ್ತಾ ಒಂದು ರಿಪೋರ್ಟ್ ಕೊಟ್ಟಿದ್ರು ದಟ್ ದಿ ಮಿನಿಸ್ಟರ್ ಹಾಸ್ ರಿಜೆಕ್ಟೆಡ್ ದಟ್ ರಿಪೋರ್ಟ್ ಅನ್ನ ಚಾಮರಾಜನಗರ ಆಕ್ಸಿಜನ್ ಏನು ಇಲ್ಲ ಅಂತ ಕೊಟ್ಬಿಟ್ಟಿದ್ರು ದಟ್ ವಿ ಆರ್ ನಾಟ್ ಎಕ್ಸೆಪ್ಟೆಡ್ ಆನರಬಲ್ ದಿ ಗವರ್ಮೆಂಟ್ ನಾಟ್ ಎಕ್ಸೆಪ್ಟೆಡ್ ವಿಲ್ ಹ್ಯಾವ್ ಟು ರೀತ್ ಲುಕ್ ಇಟ್ ಯಾಕೆಂದ್ರೆ ನಾನು ಸಿದ್ದರಾಮಯ್ಯವರೇ ಫಿಟ್ನೆಸ್ ಅದಕ್ಕೆ ಸಿದ್ದರಾಮಯ್ಯವರೇ ಟ್ರಯಲ್ ಮಾಡಿದ್ದಾರೆ ಮೂರು ಜನ ಸತ್ತಿದ್ದಾರೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ ಮೂವತ್ತಾರು ಜನಕ್ಕೆ ನಾವೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ನಾನೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ಮೂವತ್ತಾರು ಜನಕ್ಕೆ ವಿಸಿಟ್ ಪರ್ಸನ್ ವಿಸಿಟ್ ಮಾಡಿದೀನಿ ಮೂವತ್ತಾರು ಮನೆಗಳಿಗೆ ಹೋಗಿದ್ದೀನಿ ಸೊ ಹಂಗಿಂತವೆಲ್ಲ ಕೆಲವೆಲ್ಲ ವಶಪ್ ಮಾಡೋಕ್ಕೆ ಮುಚ್ಚಪ್ ಮಾಡ ನಂಬರ್ ಎರಡನೇದು ಏನಪ್ಪ ಅಂತಂದ್ರೆ ಇವತ್ತು ನೆಕ್ಸ್ಟ್ ಬೆಳಗಾಮಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ ಬೆಳಗಾಮಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲೂ ಕೂಡ ನಾವು ಪ್ರೋಗ್ರೆಸ್ ಏನೇನಾಗ್ತಾ ಇದೆ ಅಂತ ನೋಡ್ತೀವಿ ನಾವು दिस कमिटी विलवाजर्स दिशा युडिंग वाट रिपोर्ट इज विजापल नम बूर कॉर्पोरेशन आरटी पिसीआर टेस्ट ಫಾರ್ ಎಕ್ಸಾಂಪಲ್ ಯಾಕಂದ್ರೆ ನೀವು ಕೇಳ್ತೀವಿ ಅಂತ ನಾನು ಕೇಳಿದೆ ಏನು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಿ ಅಂತ ನಾವು ಜಸ್ಟ್ ಚೆಕ್ ಟು ದಿ ಆಫೀಸರ್ಸ್ ಕೇಳಿದೆ ಏನಪ್ಪ ಬೆಂಗಳೂರು ಸಿಟಿಲಿ ಎಂಬತ್ ನಾಲ್ಕು ಲಕ್ಷ ನಾವು ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಟೆಸ್ಟ್ ಮಾಡಿದೀವಿ ಅಂತ ಒಟ್ಟು ಐನೂರ ಎರಡು ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ ನಾನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಲಕ್ಷ ಅಂದ್ರೆ ಬೆಂಗಳೂರು ಪಾಪ್ಯುಲೇಷನ್ ಬೆಂಗಳೂರು ಕುಟುಂಬ ಇರೋದು ನಾಲ್ಕು ಲಕ್ಷ ಇಲ್ಲಿ ಟೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ ನಾನೂರು ಕೋಟಿ ಬಿಲ್ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಲಕ್ಷಕ್ಕೆ ಅಂದ್ರೆ ಒಂದೊಂದು ಮನೆಗೆ ಮಿನಿಮಮ್ ಇಬ್ಬಿಬ್ಬರು ಮನೆ ಮಾಡಿರ್ಬೇಕು ಇಬ್ಬಿಬ್ರು ಜನಕ್ಕೆ ಅವರು ಟೆಸ್ಟ್ ಮಾಡಿರ್ಬೇಕು ಹ ಪಾಪ್ಯುಲೇಷನ್ ಇರೋದೇ ಒಂದ್ ಕೋಟಿ ನಾಲ್ಕು ಲಕ್ಷ ಬೆಂಗಳೂರು ಸಿಟಿ ಒಳಗಡೆ ನಾಲ್ಕು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಬೆಂಗಳೂರು ಸಿಟಿಲಿ ಮನೆಗಳಿರೋದು ಸೊ ಆ ರೀತಿ ಇನ್ನೊಂದ್ ಕಡೆ ಒಂದು ಕಿದ್ವಾಯ್ ಅಂತ ಒಂದು ಸಂಸ್ಥೆ ಇದೆ ಅಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಾಡಿದ್ದಾರೆ ಒಂದೇ ಸಂಸ್ಥೆ ಇಪ್ಪತ್ನಾಲ್ಕ ಲಕ್ಷ ಗೌರಿ ಆಗುತ್ತೆ ನಮ್ಮ ಅಲ್ಲಿ ಅವನು ಯಾರು ಕೂಡ ನಾಟ್ ಟೆಕ್ನಿಕಲಿ ಫಿಟ್ ಆಮೇಲೆ ಐ ಐ ಸಿ ಎಂ ಆರ್ ಅಪ್ರೂವಲ್ ಇಲ್ಲ ಅಲ್ಲೂ ಕೂಡ ಒಂದು ಕೋಟಿ ರೂಪಾಯಿ ರೈಸ್ ಮಾಡಿದ್ದಾರೆ ಇಪ್ಪತ್ನಾಲ್ಕು ಲಕ್ಷ ಬರೀ ಕಿದ್ದು ಒಂದರಲ್ಲೇ ಮಾಡಿದ್ದಾರೆ ಅದು ಅವ್ರು ಹೇಳ್ತಾ ಆಫೀಸರ್ಸ್ ಹೇಳ್ತಾ ಇದ್ ನನಗೆ ಗೊತ್ತಿಲ್ಲ ನಾನು ಅವರು ನನಗೆ ಕೇಳಿದೆ ಏನ್ ಆಯಿತು ಅಂತ ಅವ್ರು ಹೇಳಿದಾರೆ ನೋಡಿ ಸರ್ ಈ ಬ್ರೆಡ್ ಇಂಟೆ ಕಣ್ಣು ಕಾಣ್ತಾ ಇದೆ ಈ ತರ ರಿಪೋರ್ಟ್ ಕೊಟ್ಟಿದ್ದಾರೆ ಅವರು ಕೊಟ್ಟಿದ್ದಾರೆ ನಮಗೆ ನಾವೆಲ್ಲ ಎತ್ಕೊಂಡು ಸ್ಟಡಿ ಮಾಡೋದಕ್ಕೆ ಇತ್ಕೊಂಡಿದ್ದೀವಿ ಅದನ್ನೆಲ್ಲ ಸ್ವಲ್ಪ ಕೊಡ್ರಪ್ಪ ಇದೆ ಅಂತ ಈಗ ಇದುಕೊಂಡಿದ್ದಲ್ಲ ಆಮೇಲೆ ಏನೇನು ಯಾರು ಅದಕ್ಕೆ ಮೇಲ್ ಅಧಿಕಾರಿಗಳು ದೊಡ್ಡವರು ಮೇಲ್ಗಡೆಯಿಂದ ವಿಧಾನಸೌಧದಿಂದ ಕೆಳಗಡೆ ಗಂಟೆ ಏನೇನು ಡಿಶನ್ಸ್ ಆಗಿದೆ ಅಂತ ಅದನ್ನು ಕೂಡ ಇವತ್ತು ನಮ್ಗೆ ವರದಿ ಕೊಟ್ಟಿದ್ದಾರೆ ಸೊ ಯಾರೆಲ್ಲ ಸೈನ್ ಹಾಕಿದ್ದಾರೆ ಯಾರು ಆದೇಶ ಕೊಟ್ಟಿದ್ದಾರೆ ಯಾರು ಏನು ಬಂದಿದ್ದಾರೆ ಆ ಕಾನೂನು ಚೌಕಟ್ಟು ಅಡಿ ಇಲ್ಲೇ ಏನೇನು ತೀರ್ಮಾನಗಳಾಗಿದೆ ಅನ್ನೋದೆಲ್ಲ ಕೂಡ ಕೆಲವರು ಕೊಟ್ಟಿದ್ದಾರೆ ನಾವು ಇನ್ನ ಕಣ್ಣಲ್ಲಿ ಸ್ವಲ್ಪ ನೋಡ್ತೀವಿ ಅವರು ಕೂಡ ಎಲ್ಲ ನೋಡ್ತಾ ಇದ್ದಾರೆ ಕೆಲವು ಪೇಪರ್ಸ್ ನ ಅವ್ರಿಗೆ ಕಮಿಷನ್ ಅವ್ರು ಕೊಟ್ಟಿಲ್ಲ ಅವರು ಏನಾದ್ರು ಕೂಡ ನಾವು ಮಿಕ್ಕಿದ್ದ ಮಾಡ್ತೀವಿ ಆಮೇಲೆ ಸಪ್ರೇಟ್ ಕಮಿಟಿ ವಿಲ್ ಬಿ ಫಾರ್ಮ್ ಅಫಿಷಿಯಲ್ ಲೆವೆಲ್ ಟು ಲುಕ್ ಅಟ್ ದಿಸ್ ರಿಪೋರ್ಟ್ ಇಟ್ ಸರ್ ಅವರು ಕೂಡ ಏನಾಗಿದ್ರೆ ಯಾರಿಗೂ ನಾವು ಅನ್ನೆಸೆಸರಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಕೆಲವು ಆಫೀಸರ್ಸ್ ನ ಇಲ್ಲ ರಿಟೈರ್ಡ್ ಆಫೀಸರ್ಸ್ ನ ಕರ್ಕೊಂಡು ಅವರು ಕೂಡ ಕಮಿಟಿ ಅಂದ್ರೆ ಟು ಜಸ್ಟ್ ಗೈಡ್ ಅಸ್ ಫಾಲೋ ಅಪ್ ಆಕ್ಷನ್ ಗೈಡ್ ಮಾಡ್ಲಿಕ್ಕೆ ಒಂದು ಸಪ್ರೇಟ್ ಕಮಿಟಿ ಕೂಡ ನಾವು ಇದನ್ನ ಸೆಟ್ ಮಾಡ್ತಾ ಇದೀವಿ ಇದನ್ನು ನೋಡಿ ಆಲ್ ಓನ್ ವರ್ಕ್ಸ್ ಅವರು ಕೂಡ ಮಾಡಿ ಇದನ್ನ ಏನು ಅಂತ ಅಂದ್ಬಿಟ್ಟು ಬಟ್ ವಿಲ್ ನಾಟ್ ಗೋ ಫಾರ್ ಎನಿ ಇಶ್ಯೂಸ್ ವಾಟ್ ಈಸ್ ಫ್ಯಾಕ್ಟ್ ಆ ಫ್ಯಾಕ್ಟ್ ಮೇಲೆ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಅವ್ರಿಗೆ ಫುಲ್ ಮಾಡಿದ್ದೆ ಸುಮ್ಮನೆ ನಿಮ್ಗೆ ಒಂದು ಸ್ಮಾಲ್ ಎರಡು ಎಕ್ಸಾಂಪಲ್ಸ್ ಕೊಟ್ಟಿದ್ದೆ ಅಷ್ಟೇ ಈ ಬನ್ನಿ ಐ ಸಿ ಆರ್ ಕಿಟ್ ಆರ್ ಟಿ ಪಿ ಇದೆಯಲ್ಲ ಅದನ್ನೇ ಕಾರ್ಪೊರೇಷನ್ ಅಲ್ಲಿ ಎಂಬತ್ನಾಲ್ಕು ಲಕ್ಷ ಬಿ ಬಿ ಎಂ ಪಿ ಇದೆ ಅಂದ್ರೆ ಇಪ್ಪತ್ನಾಲ್ಕು ಲಕ್ಷ ಜನಸಂಖ್ಯೆ ಅಂದ್ರೆ ಎಲ್ಲರೂ ಆಗೋಯ್ತು ಅಂತ ಬೆಂಗಳೂರ್ಲಿರೋದ್ರೆ ಎಲ್ಲರಿಗೂ ಆಗೋಯ್ತು ಅಂತ ಕಾಣ್ತಾ ಇದೆ